ಚುನಾವಣೆಯಲ್ಲಿ, ಅದರಲ್ಲೂ Shivamogga ಮಹಾನಗರ ಪಾಲಿಕೆಯ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ನಿರ್ಧರಿಸಿದ್ದೇವೆ. ನೂತನ ಜಿಲ್ಲಾಧ್ಯಕ್ಷ ಮನೋಹರ್ ಗೌಡ ನೇತೃತ್ವದಲ್ಲಿ ಪಕ್ಷ ಮುನ್ನಡೆಯಲಿದೆ ಎಂದು ಆಮ್ ಆದ್ಮಿ ಪಕ್ಷದ ರಾಜ್ಯ ಸಂಘಟನಾ ಸಂಚಾಲಕ ಬಿಟಿ ನಾಗಣ್ಣ ಹೇಳಿದರು. Shivamogga ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಸ್ಪರ್ಧಿಸುತ್ತೇವೆ ಅಂತ ಹೇಳಿದರು. ಶಕ್ತಿ ಯೋಜನೆಯಿಂದ ಖಾಸಗಿ ಬಸ್ ಉದ್ಯಮಕ್ಕೆ ಅನಾನುಕೂಲವಾಗಿದೆ, ಅದಕ್ಕೆ ಪರಿಹಾರ ನೀಡಬೇಕು. ನೀಟ್ ಅವ್ಯವಸ್ಥೆ ಸರಿಪಡಿಸಿ ರಾಜ್ಯದ ಮೆಡಿಕಲ್ ಕಾಲೇಜುಗಳ ಪ್ರವೇಶಕ್ಕೆ ತಮ್ಮದೇ ಪ್ರವೇಶ ಪರೀಕ್ಷೆಗೆ ಅವಕಾಶ ಮಾಡಿಕೊಡಿ. ಕೇಂದ್ರದ ಅಧೀನದಲ್ಲಿರುವ ಕಾಲೇಜುಗಳ ಪ್ರವೇಶಕ್ಕೆ ನೀಟ್ ಮಾಡಿ ಅಂತ ಆಗ್ರಹಿಸಿದ್ರು. ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿದ್ರು. ಮನೋಹರ್ ಗೌಡ ಅವರು ಮಾತನಾಡಿ, ಪಾಲಿಕೆ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳಲ್ಲಿ ಗೆದ್ದು ಪಾಲಿಕೆಯಲ್ಲಿ ಭ್ರಷ್ಟಾಚಾರ ರಹಿತ ಪಾರದರ್ಶಕ ಆಡಳಿತ ನಡೆಸ್ತೇವೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ಪತ್ರಿಕೆಗಳಲ್ಲೂ ಒಂದು ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ನ್ಯೂಸ್ ಆಗ್ತಿರೋದು ಈ ನೀಟ್ ಎಕ್ಸಾಮ್ ಬಗ್ಗೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮೆಡಿಕಲ್ ಕಾಲೇಜುಗಳು ಕಟ್ಟಿಬಿಟ್ಟು ಕೇಂದ್ರ ಸರ್ಕಾರದವರು ನಮ್ಮಲ್ಲಿ ಸವಾರಿ ಮಾಡಿಕೊಟ್ಟಿದ್ದಾರೆ. ಹಣ ನಮ್ಮದು, ಲ್ಯಾಂಡ್ ನಮ್ಮದು, ನೀರು ನಮ್ಮದು, ಪ್ರತಿಯೊಂದು ನಮ್ಮ ರಾಜ್ಯದ್ದು. ಟ್ಯಾಕ್ಸ್ ಕಟ್ಟಿ ವ್ಯವಸ್ಥೆ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡ್ತಿರೋದು ನಾವು. ಆದರೆ ನಮ್ಮ ಮೇಲೆ ಸವಾರಿ ಮಾಡ್ತಾರೆ. ಬಿ ಬಿ ಜೆ ಪಿ ಸರ್ಕಾರ ಬಂದಮೇಲೆ ಈ ಕೆಟ್ಟ ವರ್ತನೆಗಳು ಆರಂಭ ಆಗಿದೆ. ಇವತ್ತು I I T ಎಕ್ಸಾಮ್ಗಳು ನಡೆ ನಡೆಸ್ತಾರೆ ಕೇಂದ್ರದವರು. ಯಾವ ಕಾಲೇಜುಗಳಿಗೆ I I T exam ನಡೆಸ್ತಾರೆ? ಕೇಂದ್ರ ಸರ್ಕಾರದ ಅನುದಾನಿತ ನಡಿನಲ್ಲಿ ಬರುವಂಥ ಸರ್ ಕಾಲೇಜುಗಳಲ್ಲಿ I I T ಎಕ್ಸಾಮ್ಗಳು ನಡೆಸ್ತಾರೆ ಅವರು. ನಾವು ಇಲ್ಲೂ ಹೇಳೋದಿಷ್ಟೇ, ನೀವು ಮೆಡಿಕಲ್ ಕಾಲೇಜ್ಗಳಿಗೂ ಅಷ್ಟೇ, ನಿಮ್ಮ ಕೇಂದ್ರ ಸರ್ಕಾರದ ಕೆಳಗಡೆ ಬರುವಂಥ ಕಾಲೇಜುಗಳಿಗೆ ನೀವು ನೀಟ್ ಎಕ್ಸಾಮ್ ನಡೆಸಿ ಅಲ್ಲಿ ಆಯ್ಕೆ ಮಾಡಿ. ನಮ್ಮ ರಾಜ್ಯಗಳಲ್ಲಿ ಕಟ್ಟಿರುವಂಥ ಕಾಲೇಜುಗಳಲ್ಲೂ ಸಹ ನೀವು ಯಾಕೆ ಹಸ್ತಕ್ಷೇಪ ಮಾಡ್ತೀರಾ? ಹದಿನೈದು ಪರ್ಸೆಂಟ್ ಸೀಟನ್ನ ನಾವು ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಮೆಡಿಕಲ್ ಕಾಲೇಜಲ್ಲೂ ಕೇಂದ್ರ ಸರ್ಕಾರ ಕೊಡಬೇಕಾಗುತ್ತೆ. ಅವರು ಇಡೀ ದೇಶದಲ್ಲಿ ಎಲ್ಲ ರಾಜ್ಯದವರು ಆ ಹದಿನೈದು ಪರ್ಸೆಂಟ್ ಸೀಟ್ಗೆ ಕಂಟೆಸ್ಟ್ ಮಾಡ್ಬೋದು ಅವರು. ನಿಮ್ಮಿಂದ ನಮಗೇನೂ ಅನುಕೂಲ ಆಗದೇ ಇದ್ದಾಗಲೂ ಸಹ ನೀವು ಯಾಕೆ ದಬ್ಬಾಳಿಕೆ ಮಾಡ್ತೀರಾ? ಹಾಗಾದರೆ ನೀವು I I T seat ಅಲ್ವಾ, ನಮ್ಮ ರಾಜ್ಯದವ್ರಿಗೆ ಫಿಫ್ಟೀನ್ ಪರ್ಸೆಂಟ್ ಏನಾದ್ರು ಶೇರ್ ಕೊಡ್ತೀರಾ ಹಾಗಾದ್ರೆ ನಮ್ಮ ಮಕ್ಳುಗಳಿಗೆ? ನೀವು ಅದನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದಮೇಲೆ ನೀವು ಏಮ್ಸ್ ಕಾಲೇಜ್ ಕಟ್ಕೊಂಡಿದ್ದೀರಾ ಕೇಂದ್ರ ಸರ್ಕಾರದವರು, ನೀವು ಅದಕ್ಕೆ ನಡೆಸಿ ನೀಟ್ ಎಕ್ಸಾಮು, ನೋ ಪ್ರಾಬ್ಲಮ್. ನಮ್ಮ ರಾಜ್ಯದ ಮೆಡಿಕಲ್ ಸರ್ಕಾರದಲ್ಲಿ ನೀವು ಶೇರ್ ಕೇಳಬೇಡಿ, ನಮ್ಮ ಅದಕ್ಕೆ ಎಕ್ಸಾಮ್ ನಡೆಸೋದಕ್ಕೆ ನಮ್ಮ ರಾಜ್ಯ ಸರ್ಕಾರಗಳಿಗೆ ಕೊಡಿ ಪರ್ಮಿಷನ್. ನೀವು ಪ್ರತಿಯೊಂದು ವಿಷಯದಲ್ಲೂ ಇವತ್ತು ಕೇಂದ್ರ ಸರ್ಕಾರ ಹಸ್ತ ಹಸ್ತಕ್ಷೇಪ ಮಾಡಕ್ಕೆ ಕೊಟ್ಟಿದ್ದಾರೆ. ಇವತ್ತು ಇದು ನಿಲ್ಲಬೇಕು ಕೇಂದ್ರ ಸರ್ಕಾರದ ಹಸ್ತಕ್ಷೇಪ. ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಟೋದು ನಾವು, ನಮ್ಮ ರಾಜ್ಯ.
ಅದರಲ್ಲಿ ಬರೀ ಹದಿಮೂರು ಪರ್ಸೆಂಟ್ ಮಾತ್ರ ನಮಗೆ ರಿಟರ್ನ್ ಬರುತ್ತೆ. ನಾವು ಫೆಡರಲ್ ಸಿಸ್ಟಮಲ್ಲಿ ಇದ್ದೀವಿ. ನಾವು ಬೇರೆ ರಾಜ್ಯಗಳಲ್ಲಿ ಸಮಸ್ಯೆಗಳಿದ್ದಾಗ ನಾವೆಲ್ಲರೂ ಶೇರ್ ಮಾಡಬೇಕು, ಅದು ನಮ್ಮ ಜ ಧರ್ಮ ಮತ್ತು ಜವಾಬ್ದಾರಿ, ಅದೆಲ್ಲ ನಾವು ಅಕ್ಸೆಪ್ಟ್ ಮಾಡಕ್ಕೆ ತಯಾರಿದ್ದೀವಿ. ಆದರೆ ನೀವು ನಮ್ಮನ್ನ ಸಂಪೂರ್ಣವಾಗಿ ಸಪ್ರೆಸ್ ಮಾಡ್ಲಿಕ್ಕಾಗಲ್ವಲ್ಲ. ನಾವು ಕೂಡ ಆದಾಯ ನೂರು ರೂಪಾಯಿ ಆದಾಯ ನಾವು ಕೇಂದ್ರ ಸರ್ಕಾರಕ್ಕೆ ಕೊಟ್ಟರೆ ಅದನ್ನು ನಾಲ್ಕು ಭಾಗ ಮಾಡಿ ಒಂದು ಭಾಗ ನಮಗೆ ಕೊಡಿ. ಅಟ್ಲೀಸ್ಟ್ ಮೂರು ಭಾಗದಲ್ಲಿ ಎರಡು ಭಾಗ ನೀವು ಕೇಂದ್ರ ಆಡಳಿತ ನಡೆಸೋದ್ರೆ ನಮಗೆ ಕೊಡಿ, ಇನ್ನೊಂದು ಭಾಗ ಬೇಕಾದ್ರೆ ಬೇರೆ ರಾಜ್ಯದ ಅಭಿವೃದ್ಧಿ ಕೊಡಿ. ನಾವೇನು ಅದಕ್ಕೆ ಅಬ್ಜೆಕ್ಷನ್ ಮಾಡಲ್ಲ. ಇದು ಯಾವ ನ್ಯಾಯ? ನೂರು ರೂಪಾಯಿ ಇಲ್ಲ ಹದಿಮೂರು ರೂಪಾಯಿ ನಮ್ಗೆ ವಾಪಸ್ ಕೊಟ್ಟರೆ ಇದು ಯಾವ ನ್ಯಾಯ? ಇದನ್ನ ನಾವು ಪ್ರಶ್ನೆ ಮಾಡುವ ಹಾಗೆ ಇಲ್ಲ. ಪ್ರಶ್ನೆ ಮಾಡಿದ್ರೆ ಓ ಇವ್ರನ್ನ ಪಾಕಿಸ್ತಾನಕ್ಕೆ ಕಳಿಸಿ ಅಂತಾರೆ, ಇವರ ರಾಷ್ಟ್ರ ವಿರೋಧಿ ಅಂತಾರೆ. ಹಾಗಾಗಿ ನಾನು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ದಯವಿಟ್ಟು ಇವತ್ತು ಆಗ್ತಿರೋ ಫ್ರಾಡ್ ನೋಡಿದ್ರೆ ನೀಟ್ ಎಕ್ಸಾಮಲ್ಲಿ ಇವತ್ತೆಲ್ಲ ಬರೀ ಉತ್ತರ ಭಾರತದವ್ರಿಗೆ ಮಾತ್ರ ಅನುಕೂಲ ಆಗುತ್ತೆ. ಫಿಫ್ಟೀನ್ ಪರ್ಸೆಂಟ್ ಏನು ಕೇಂದ್ರ ಸರ್ಕಾರದ ಅದರೊಳಗೆ ಕೌನ್ಸಿಲಿಂಗ್ ಆಗುತ್ತೋ ಫಿಫ್ಟೀನ್ ಪರ್ಸೆಂಟ್ ಸೀಟ್ಸು ಕರ್ನಾಟಕ ರಾಜ್ಯದವ್ರಿಗೆ ನಿಮಗೆ ಐದು ಪರ್ಸೆಂಟ್ ಜನಕ್ಕೂ ಸಹ ಆ ಫಿಫ್ಟೀನ್ ಪರ್ಸೆಂಟ್ ಸೀಟ್ ಸಿಗಲ್ಲ. ಯಾಕೆಂದರೆ ಎಲ್ಲ ಸುಳ್ಳು ಕ್ವಶನ್ ಪೇಪರ್ ಲೀಕ್ ಮಾಡಿ ಇವತ್ತು ಐದು ಸಾವಿರ ರ್ಯಾಂಕ್ ತಗೊಂತಿರೋನಿಗೆ ಐವತ್ತು ಸಾವಿರ ರ್ಯಾಂಕಿಂಗ್ ಹೋಗಿದೆ. ಹೇಗೆ ಸಿಗುತ್ತೆ ನಮ್ಮ ಕರ್ನಾಟಕ ರಾಜ್ಯದವ್ರಿಗೆ? ನಮ್ಮ ಮಕ್ಕಳುಗಳಿಗೆ ನಾವು ಆದ್ಯತೆ ಕೊಡಬೇಕು ಮುಖ್ಯವಾಗಿ. ಹಾಗಾಗಿ ನಾವು ಕೇಂದ್ರ ಸರ್ಕಾರಕ್ಕೂ ಒತ್ತಾಯ ಮಾಡ್ತಾ ಇದ್ದೀವಿ, ಧರ್ಮೇಂದ್ರ ಪ್ರಧಾನ್ ಅವರು ದಯವಿಟ್ಟು ನೈತಿಕ ಹೊಣೆ ಹೊತ್ತು ರಿಸೈನ್ ಮಾಡಬೇಕು ಅವ್ರು. ಇವತ್ತು ಇಷ್ಟು ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೀತಾ ಇದೆ ನೀಟ್ ಎಕ್ಸಾಮಲ್ಲಿ, ರಿಸೈನ್ ಮಾಡಬೇಕು ಅವರು. ಇದು ನಮ್ಮ ಒತ್ತಾಯ.